ಆಗೈತಿ. ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ. ನಿನ್ನ ಮಾರಿ ನೋಡಂಗ ಆಗೈತಿ. ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ. ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ. ನಂದು ನಿಂದು ಒಂದ ಓಣಿ ಓಣ್ಯಾನ ಮಹಾರಾಣಿ, ನಿನ್ನ ಮೇಲೆ ಮನಸ ಮಾಡೇನಿ. ನಿನ್ನ ಮೇಲೆ
ಹಂಗ್ಯಾಕ್ಲೆ
ನೀ ಹೆದರಿದೇನು ಹೆದರಗತೆ ಮಾಡಿದೆ?
ಹೆದರೇ ಬಿಟ್ಟಿಲ್ಲ ಒಮ್ಮೆ ಇಲ್ಲಿ ಹಾವು ಐತೇನಂತಂದು.
ಅಯ್ಯ ನಾ ಇರೋ ಮಟ್ಟ ಮತ್ತೊಂದು ಹಾವು ಬರ್ತದ. ಇದೇನ ಮಾಮ ಪಾಪರ ಅಂಬರೀಷ್ ಕೈಯಾಗ ಹಿಡಿದ್ಯಲ್ಲ,
ಪಾಪರ್
ಕೈಯಾಗ ಹಿಡಿದ್ಯಲ್ಲ ಪಾಪರ್. ಹೂಸ್ ಹ್ಞೂ ಹೂಸ್ ಪೇಪರ್ ಏನ ಅಂದು ಅಂತ.
ಓ ಪೇಪರ್ ಪೇಪರ್ ಹಾ News paper.
ಹಾ ಮಾಮ, ನೀ ಸಾಲಿ ಇಟ್ಟು ಕಲ್ತಿ ಮಾಮ?
ಹ ನಂದ ಸಾಲಿ ಭಾಳ ಆಗಿತ್ಲೇ ನಂದು.
ಹ್ಞೂ ಹ್ಞೂ ಎಷ್ಟಾಗೈತಿ?
ಒಂಬತ್ತನೇ ಹಾಂ ಎಂಟನೇತೆ ಒಂಬತ್ತನೇ ತನ ಫಸ್ಟ್ ಕ್ಲಾಸ್ ಪಾಸ್ ಹಾಕೋತ ಪಾಸ್ ಹಾಕೋತ ಬಂದಿಲ್ಲ.
ಹಾಂ
ಹತ್ತನೇದಕ್ಕೆ ಸ್ವಲ್ಪ ತಿಟಿ ಹಿಡಿತು, ಭಾಳ ಕಠಿಣ ಆತ.
ಹಾಂ ಸ್ವಲ್ಪ ಉಗುಳು ಹಚ್ಚಬೇಕಾಗಿತ್ತು ಮಾಮ.
ಹಂಗಲ್ಲಲೇ ಭಾಳ ವಜ್ಜಾತ, ಭಾಳ ವಜ್ಜಾತ, ಹ್ಞೂ ಟೈಟ್ ಆತ ಅವಾಗ.
ನೀನ ಬಿಗಿ ಹಿಡಿತಂದೆಲ್ಲ. ಹಾಂ ಟೈಟ್ ಟೈಟ್ ಆತ. ಸ್ವಲ್ಪ ಗಿರುಸರ ಒರೆಸ್ಬೇಕು ಬಿಡ.
ಹಂಗೆ ಅಲ್ಲಲ್ಲಿ ಅಭ್ಯಾಸ ಭಾಳ ವಜ್ಜಾತು ಅಂದೆ, ಭಾಳ ಕಠಿಣ ಆತ.
ಅಭ್ಯಾಸ ಕಠಿಣ ಅಂತಂದೆ ನಾ. ಎಲ್ಲೇ ನಿಂದು ಸೆಂಟ್ರ್ ಬೇರಿಂಗ ಜಾಮ್ ಆಗೈತೆ ಅಂತ ಮಾಡಿದ್ನ. ಹ್ಞೂ ಮಾಮ, ಆದ್ರ ಬಿಡ್ಲಿ, ನೀ ಬಿಡವಲ್ಲ.
ಹಂಗೆ ಹಂಗಲ್ಲಿ ಹಾಂ ಆದ್ರೂ ಬಿಡ್ಲಿಲ್ಲ ನಾ.
ಹೊಳ್ಳಿ ಕಾಲು ಬಿದ್ದರೆ ಏನಾರ ಮಾಡಿ ದೂರ ಹೋಗ್ಯಾರ ಸಂಭಾಳಿಸ್ಕೊಂಬ
ಏನು ಮಾತಾಡ್ತಿಲ್ಲ ಹಂಗಲ್ಲ, ಬಿಡ್ಲಿಲ್ಲ.
ಗೊತ್ತ ಗೊತ್ತಾತ್ ನನಗೆ ಇವತ್ತು.
ಆದ್ರೂ ಹಗಲ ರಾತ್ರಿ ಕದ್ದಿ ಕಡ್ದು ಎಕ್ಸಾಮ್ ಬರ್ದೆ ಫಸ್ಟ್ ಕ್ಲಾಸ್ನ್ಯಾಗ.
ಹ್ಞೂ ಪಾಸ್ ಆದೇನ ಮಾಮ?
ಕೆಲಸ ಆಗ್ಲಿಲ್ಲ, ಫೇಲ್ ಆಗಿಬಿಟ್ಟೆ.
ಹಣ ಎತ್ತಲಿ ಪಾಸ್ ಆದವ್ರ ಗತಿ ಹೇಳ್ತೀಯಲ್ಲ ಮಾಮ. ಹೋಲ್ ಬಿಡ ಮಾಮ, ಅದ್ರಾಗ ನಿಶಾ ಅದಳನು.
ವಿಷಯ
ನಿಶಯ ನಿಶಯ
ಓ ವಿಷಯ
ಗುದ್ದಿಗಳು ಗುದ್ದಿಗಳು
ಏನ ಅಬಾ ಅಬಾ ಸುದ್ದಿಗಳು ಲೇ.
ಯಪ್ಪ.
ಹ ಅದಾವಲ್ಲ ಅದಾವ.
ಹ್ಞೂ ಅದ ಅದಾವಿಲ್ಲ ಅವು. ಹ್ಞೂ ಅದ್ರ ಎದ್ರದ್ದು
ಆ ಇದ್ರದ್ದು ಓದ್ಲಿಲ್ಲ ರಾಜಕೀಯದ ಇಲೆಕ್ಷನ್
ಬೇಡ ಮಾಮ. ಅವ್ರು ಅವ್ರು ಏನು ಮಾಡಕತ್ತಾರ ಅವಕ್ಕ ತಿಳಿಯವಲ್ದು, ನಮಗೇನು ತಿಳಿತೈತಿ.
ಅದು ಬೇಡಂತೆ.
ಹ್ಞೂ ನಂದು ಸ್ಟಂಪ್ ಮುರಿದು ಭಾಳ ದಿನ ಆತು ಮಾಮ, ಬ್ಯಾಡ.
ಏ ಕ್ರಿಕೆಟ್ದು ಕೊಟ್ಟಾರಲ್ಲಿ ಅವು ಬೇಡ. ಏ ಹೊಸ ಪಿಕ್ಚರ್ ಬಂದೈತೆ ಅಂತ ನೋಡು.
ಯಾ ನನ್ನ ಪಿಕ್ಚರ್ ರಿಲೀಸ್ ಆಗಿಲ್ಲ, ಏಸ್ ಮಾಡಿ ನ್ಯೂಸು.
ಹಾಂ ಮತ್ತೆ ಯಾವ್ದು?
ನಮಗೆ ಮಾತಾಡಕ್ಕೆ ಸುದ್ದಿ ಬೇಕು ಮಾಮ. ರಂಗಪಟ್ಟೆ ಕುಂತ ಅಯ್ಯೋ ಆಕಿ ಹಿಂಗೆ ಮಾತ್ಲಂತಲ್ಲ ಹಿಂಗೆ ಇಂಥವು.
ಓ ಅಂಥವು ಬೇಕನ ಅಂದ್ರೆ ಸೋಡ್ ಪತ್ರ ಕೊಟ್ಟಿದ್ದು ಅದಾವಲ್ಲ
ಹ್ಞೂ ಅದಾವನ ಮಾಮ. ಯಾರಿಗೆ ಯಾರು ಕೊಟ್ರ ಮಾಮ?
ಕೆಳಗೈತಿಲೆ. ಗಂಡ ಹೆಂಡತಿ ಕೊಟ್ಟನ, ಹೆಂಡತಿ ಗಂಡಕ್ಕೆ ಕೊಟ್ಟಾಳ.
ಯಾರಿಗೆ ಯಾರು ಕೊಟ್ರ? ಮತ್ತು ಅವ್ರಿಗೆ ಅವ್ರಿಗೆ ಕೊಡ್ಬೇಕು, ನಾನು ನಿನಗೆ ಕೊಡಕ್ಕೆ ಬರ್ತದ ನಿನ್ನ ಹಣ ಎತ್ತಲಿ.
ಏನಿಲ್ಲ.
ಹ್ಞೂ ಹ್ಞೂ ಮಾಮ, ಊದು ಮಾಮ.
ಹಾಂ
ಊದು ಆದ್ಮೇಲೆ ಕೊಡು.
ಹೌದು. ಕಲ್ಲವಾಕು ಮುಲ್ಲಾ ಸಾಬ್ ಸಾಕಿನ್ ಹಿರೇಮಠ.
ಹಾ ಕ ಮಾಮ, ಇದೇನು ಮಾಮ ಕಲ್ಲವ್ವ ಮುಲ್ಲಾ ಸಾಹೇಬ್ ಹಿರೇಮಠ ಅಂದ್ರೆ ಯಾವ ಸಮಾಜದವ್ರು ಅಂತ ತಿಳ್ಕೊಬೇಕು?
ಹಾ, ಇದು ಸಮ್ಮಿಶ್ರ ಸರ್ಕಾರ ಆಗಿರ್ಬೇಕಲೇ.
ಓ, ಸಮ್ಮಿಶ್ರ ಸರ್ಕಾರ ಇದೆ.
ಹಾಂ ಹಾಂ
ಹ್ಞೂ ಹ್ಞೂ ಮಾಮ, ಊದು ಮಾಮ. ಬಂದಾರ ನಮ್ಮ ಮಂದಿ.
ಅದರ ನೀ ಎಲ್ಲಿರ್ತಿ ಅಲ್ಲಿ ಇರ್ಬೇಕಲ್ಲ ಮತ್ತೆ.
ನಿನ್ನ ಹೆಣ ಎತ್ತಲಿ ಬ್ಯಾಗರ ತಯಾರು ಮಾಡಿ ಹೋಗಮ್ ಸೌದತ್ತಿಗೆ. ನಾನು ಒಬ್ಬನೇ ಆಗಿನಿ, ನಿನ್ನ ಹೆಣ ಎತ್ತಲಿ.
ಹಾಂ, ಎಲ್ಲಿ ಗಂಡ ಕೊಟ್ಟನ್ಲೆ ಮ್ಯಾಗ
ಹ್ಞೂ
ಗಂಡ, ನೀನು ನನ್ನ ಪ್ರೀತಿ ಹೆಂಡತಿಯಾಗಿದ್ದು.
ಹ್ಞೂ ಹಾಗ ತಾಳಿ ಕಟ್ಟಿಲ್ಲ ಏನಿಲ್ಲ ನನಗೆ ಹೆಂಡ್ತಿ ಅಂತ ಸೈ ನಾವಲ್ಪ.
ನಿನಗಲ್ಲಲೇ ಗಂಡಲ್ಲಿ ಹೆಂಡತಿ ಕೊಟ್ಟನಂಗ.
ಹ್ಞೂ ಹ್ಞೂ ಇದು ಪಾಪರ್ದಂದ.
ಹಾ, ಪೇಪರ್ದಂದ.
ಹ್ಞೂ ಹ್ಞೂ ಮಾಮ, ಊದು ಮಾಮ.
ಹಾ,
ಬಳಗ ಭಾಳ ಆತ್ ನಂದು.
ಭಾಳ ಆತ. ಹಾ, ನೀನು ನನ್ನ ಪ್ರೀತಿ ಹೆಂಡತಿಯಾಗಿದ್ದು ಮದುವೆಯಾದ ಆರೇ ತಿಂಗಳಲ್ಲಿ ನನ್ನನ್ನು ಬಿಟ್ಟು ಹೋಗಿರುತ್ತೀಯೆ.
ಹ್ಞೂ ಹ್ಞೂ
ಹೋಗುವಾಗ ಗರ್ಭಿಣಿ ಏನೂ ಇರಲಿಲ್ಲ.
ಯಾಕ?
ನನಗೇನು ಗೊತ್ತಿದೆ
ಓ, ಇದು ಅದರಂದನು.
ಇದರಂದ ಪೇಪರ್ದಂದ.
ಹ್ಞೂ ಹ್ಞೂ ಅದರನ ಅಸ್ಕರ ಊದು.
ಹ ಹ ಅಕ್ಷರ.
ಹ್ಞೂ ನಿನ್ ನಿನ್ನ ಸಿಸ್ಕಣಾರ ಆಗೈತಿಲ್ಲೋ ಯಪ್ಪ.
ಹ ಶಿಕ್ಷಣ ಅಲ್ಲಿ ಏನು ಲೇ ನಿನ್ನ ಎಂಥ ಪುಸ್ತಕ ಓದಾಕತ್ತಿಲ್ಲ ನೀ?
ಕಂಡ ಕಂಡ ಊದು.
ಹ ಹೋಗುವಾಗ ಗರ್ಭಿಣಿ ಏನೂ ಇರಲಿಲ್ಲ.
ಹ್ಞೂ
ನಾನು ನಿನ್ನ ಇಬ್ಬರ ಮದುವೆಗಂತ ಮಾಡಿದ ಖರ್ಚು ಮೂರುವರೆ ಲಕ್ಷವಾಗಿರುತ್ತದೆ.
ಹ್ಞೂ ನಾನು
ನಾನು ನಿನಗೆ ಬೇಕಾದಲ್ಲಿ ಆ ಹಣವನ್ನು ಕೊಟ್ಟು ನೀನು ಬಂದು ನನ್ನ ಜೊತೆ ಬಾಳೆ ಮಾಡತಕ್ಕದ್ದು.
ಹ್ಞೂ
ಇಂತಿ ನಿನ್ನ ಹೀ ಹೇಗು.
ಇದೇನು ಮಾಮ ಇಲಿ ಹೆಗ್ಗಣ ಗುದ್ದು
ಇಲ್ಲ ನಿನ್ನ ಬಗ್ಗಿಸಿ ಗುದ್ದು. ಅದು ಎಡಗೈ ಹೆಬ್ಬಟ್ಟಿನ ಗುರುತುಲೇ.
ಆಕಿ ಕೊಟ್ಟಾಳೇನ ಮಾಮ?
ಏ ಮತ್ತ ಅವ ಕೊಟ್ಟನಂದ್ರ ಆಕಿ ಕೆಳಗೆ ಕೊಡಬೇಕಲ್ಲ,
ಮತ್ತೆ ಗಂಡ ಮ್ಯಾಕ್ ಕೊಟ್ಟಾನಂದ್ರೆ ಬಿಡು ಕೊಡಾಕೆ ಬೇಕಿಕ್ಕಿ.
ಕೊಡಬೇಕು.
ಹ್ಞೂ ಹ್ಞೂ ಮಾಮ, ಊದು ಮಾಮ.
ಹ
ಪೂರ ಬಸ್ಸ ಮಾಡ್ಲೆ ನಿಮ್ಮ ತೊಗೊಂಡು ಹೋಗಕ್ ನಾ.
ಭಾರಿ ಕೊಟ್ಟಲ್ಲ ನೋಡ್ಲಿ ಆಕಿನ.
ಹ್ಞೂ
ನಾನು ನಿನ್ನ ಪ್ರೀತಿ ಹೆಂಡತಿಯಾಗಿದ್ದು.
ಹಾಗ ಅಗಳು ನೋಡಿದ್ರೆ ಏನ್ ತಂತಿದಿ ಗಂಡಂತ? ಯಾಕ ನನ್ನ ಹಿಂದೆ ಯಾರು ಇಲ್ಲ ಅಂತ ಮಾತಾಡ್ತಿದ್ದೆ ನಿಂಗ?
ಇವ್ ಯಾವಲೇ ಪೇಪರ್ದಂದ.
ಇದು ಪಾಪರ್ದಂದ ಇದು.
ಹ
ಹ್ಞೂ ಹ್ಞೂ ಮಾಮ.
ಭಾಳ ಚಂದ ಎಬ್ಬಿಸ್ಕೊಡ್ತೀನಿ ನೋಡ್ಲೆ. ಹ ಬಾಯ್ಲಿ.
ಹ್ಞೂ ಬನ್ನಿ.
ನಾನು ನಿನ್ನ ಪ್ರೀತಿ ಹೆಂಡತಿಯಾಗಿದ್ದು. ಬಾ, ನಾನೇನು ಮ್ಯಾಗ ಬರ್ತೀಯೇನು? ದೂರ ಸರ್ ನಿಂತಿರ್ಲಿ ಆ ಕಡೆ.
ಯಾಕ
ಏ ಸರ, ಸ್ವಲ್ಪ ನಾಚಿಕೆ ಐತೆ ನಿನಗೆ.
ಬಿಟ್ಟ ಮೇಲೆ ಈ ಪೀಳಿಗೆ ಬಂದಿದ್ನ
ನಾನು ನಿನ್ನ ಪ್ರೀತಿ ಹೆಂಡತಿಯಾಗಿದ್ದು ಮದುವೆಯಾದ ಆರು ತಿಂಗಳಲ್ಲಿ ನನ್ನ ಹೊಡೆದು ಬಡಿದು ಮಾಡಿ ತವರ ಮನೆಗೆ ಕಳಿಸಿರ್ತೀಯ.
ಯಾರು?
ನಾನು ಇಲ್ಲಿ ಬಂದು ಮೂರು ವರ್ಷವಾಯಿತು. ನನಗೆ ಎರಡು ಮಕ್ಕಳಾಗಿವೆ.
ಶ
ಮಕ್ಕಳ ಶಾಲೆಗೆಂದು ಆರು ಲಕ್ಷ ರೂಪಾಯಿ ಖರ್ಚು ಮಾಡಿರ್ತೇನೆ. ನಾನು ನಿನಗೆ ಬೇಕಾದಲ್ಲಿ ಆರು ಲಕ್ಷ ಹಣವನ್ನು ಕೊಟ್ಟು ನನ್ನನ್ನು ಕರೆತಕ್ಕೊಂಡು ಕರೆದುಕೊಂಡು ಹೋಗತಕ್ಕದ್ದು.
ಹ್ಞೂ
ಇಂತಿ ನಿನ್ನ ಹೆಂಡತಿ ಹೀ ಹೇಗು.
ನಡಿ ನಾವು ಇಲ್ಲೊಂದು ಹೆಗ್ಗಣ ಗುದ್ದ.
ಇಲ್ಲ, ಆಕಿದು ಒಂದು ಹೆಬ್ಬಟ್ಟಿನ ಎಡಗೈ ಹೆಬ್ಬಟ್ಟಿನ ಗುರುತ.
ಮಾಮ ಆಕಿ ನೋಡಿದ್ರೆ ಅಲ್ಲಿ, ಗಂಡು ನೋಡಿದ್ರೆ ಇಲ್ಲಿ, ಮಕ್ಕಳಾಗ್ಯಾವ ಅಂದ್ರೆ ಮೊಬೈಲ್ ಸರ್ವಿಸ್ ಏನ್ರ ಆಗ್ಯಾವ ಅನ ಸುಡು.
ಹ್ಞೂ, ಇದು ಹೆಂಗ್ ವಿಚಿತ್ರಲೇ.
ಹೇಳಾಕ ಬರೋದಿಲ್ಲ ಮಾಮ, ಕಾಲಮಾನ ಭಾಳ ಸೂಕ್ಷ್ಮ ಅದ ಈಗ.
ಅಲ್ಲೇ ಆರು ತಿಂಗಳದಾಗ ಹೋಗ್ಯಾಳಂತ, ಅಲ್ಲಿ ಹೋಗಿಂದ ಎರಡು ಮಕ್ಕಳಂತ ಹಿಂಗಂಗ್ಲೆ
ವಾಟ್ಸಪ್ ಮೆಸೇಜ್ ಕಳಿಸಿದ್ರ ಮಕ್ಕಳ ಅದು ಹಿಂಗಾಗೈತೆ ಮಾಮ. ಆಕಿ ಒಬ್ಬೇಕೆ ಹೆಂಗಿರ್ಬೇಕು ಮಾಮ, ಉಪ್ಪು ಹುಳಿ ಉಂಡು ಜೀವ ಇಂಥ ಥಂಡಿ ಬೇರೆ ಉಣೇನು ಹಣಮಂತೇರು ನಡ್ಕೊಂಡಾಳ ಬಾಲ ಹಣಮಂತೇರು ಉದ್ಭವಾಗಿ
ಹಂಗ ಅಂದ್ರ
ಓಣ್ಯಾಗ ಇರ್ತಾವ ಕಳ್ದೇವ್ರು ಕಲ್ಲಪ್ಪ ಮಲ್ಲಪ್ಪ ಅಮ್ಮೋಗ ಗೋಪ್ಯ ಇವೇನು ಹಗುರ ದೇವ್ರನು.
ಓ ಅಂದ್ರ ಓಣ್ಯಾಂದವ್ರೆ ನಡ್ಕೊಂಡ ಅಂತ ಅಲ್ಲಿ ಇದು ಯಾರು ತಪ್ಪು ಅಂತಿಲ್ಲ.
ಪೇಪರ್ ಓದೈತಿ ನಿಂದು ತಪ್ಪು, ಕೇಳಿದ್ದು ನಂದು ತಪ್ಪು, ನೋಡಿದ್ದಿ ಮಾಮಗಳು ತಪ್ಪು.
ಹೋಲ್ ಬಿಡ್ಲಿ, ಪೇಪರ್ ವಿಷಯನ ಬೇಡ.
ಹ್ಮ್ ಓ ಬೇಡ ಹಂಗ.
ಇದು ದಾದ್ಯಾ, ನಿನಗೆ ದಾದ್ಯಾ ಅಂತ ಹೆಸರು ಹೆಂಗ್ ಬಂತ? ಯಾಕೆ?
ನಾನು ದೊಡ್ಡದಾದ ಇದ್ದೆ ಮಾಮ.
ಎಲ್ಲಿ
ಈ ಮುಂಬೈ ಅದ್ರ ಬಾಜು ಐತಲ್ಲ ಬಾಂಬೆ,
ಎಡ್ಡು ಒಂದಲ್ಲಿ ಅದ.
ಎರಡು ಒಂದ. ಅಲ್ಲಿ ಅಂಡರ್ವೇರಿಗದಾದ ಇದ್ದೆ ಮಾಮ ನಾನು.
ಹಾ, ಅಂಡ್ರವೇರಿಗೆ ನೀನ್ ನೋಡ್ರೆ ಗೊತ್ತಾಗತ್ತೆ ಬಿಡು, ದೋತ್ರಕ್ಕೂ ದಾದ ಇರ್ತೀನಿ.
ಹ್ಮ್
ಅಲ್ಲ ಅಂಡ್ರ ಅದು ಅಂಡರ್ವೇರ್ ಅಲ್ಲೇ, ಅಂಡರ್ ವರ್ಲ್ಡ್.
ಅದು ಅಂಡರ್ ವರ್ಲ್ಡ ಇತ್ತು ಮಾಮ. ನಾ ಎಂದ ಕಾಲು ಇಟ್ಟೆ ಹ್ಞೂ ಅಂಡರ್ವೇರ್ ಆತದ. ಹೇಳ್ತೀನಿ ಮಾಮ, ನಾ ದಾರ್ಯಾಗ ಹೊಂಟ್ರೆ ಸಾಕು ಚಲೋ ಚಲೋ ಹುಡುಗರು ಸದ ಗಾದ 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 ನಡಗೋರು ಮಾಮ.
ಯಾಕೋ?
ಅಲ್ಲಿ ತಂಡಿನೇ ಹಂಗಿತ್ತು ಬಿಡ.
ಹಾ
ಅವರೆಲ್ಲ ಥಂಡಿಗೆ ನಡೀತಿದ್ರು, ನನ್ನ ನಡಿಗ್ಯಾರಂತ ಎದೆ ಉಬ್ಬಿಸ್ಕೊಂಡು ಅಡ್ಡಾಡಕತ್ತೆ ಮಾಮ ನಾನು.
ಹಾ,
ಒಂದು ಎಂಟು ಮಂದಿ ಹುಡುಗರು ಏನು ಮಾತಾಡ್ಕೊಂಡಿದ್ರೆ ಏನು ಮುಳುಗಳೊಂದು ಮೂಲೆಯಾಗ ಹಾಕಿ ಬೆಳ್ಳ ಬೆಳತ ನಾವು ಗುಮ್ಮಿದ್ರ ಮಾಮ. ವಾ ನೆನಪು ತೆಗಿಬೇಡ ನಿನ್ನ ಹಣ ಎತ್ತಲಿ ಅಂದ ದಾದ ಹೋತು. ಹ್ಞೂ ಇವನು ಇದ್ ನೋಡಲ್ಲಿ
ಆ ಎಂಟು ಮಂದಿಯಾಗ ಅವ ಬಿದ್ದಿದ್ದಂತೇನು?
ಲೇಟ್ ಆಗತ್ತಂತ ಕೌದಿ ತಂದು ಅಲ್ಲೇ ಮಕ್ಕೊಂಡಿದ್ ನಾವು.
ಹಾ, ಏ ಭಾರಿ ಪವಾಡ ಮಾಡಿ ಬಿಡ್ಲಿ.
ದಾದ್ಯಾ ಬಂತು. ಹ್ಞೂ ಹ್ಞೂ
ಹಾ ಭಾರಿ ಬಾ, ಚಾ ಕುಡ್ಸಾಯ್ತು ಬಾ.
ಎಲ್ಲದ ರೊಕ್ಕ
ನಿಂತಕಿಲ್ಲ
ಮೊದಲು ಚಲೋ ಇತ್ತು ಮಾಮ, ಯಾವಾಗ ಏಡ್ಸ್ ಬಂತು ನಮ್ಮನ್ನು ಯಾರೂ ಕೇಳವಲ್ರಿ.
ಅಂದ್ರೆ?
ನಿನಗೇನು ಗೊತ್ತಾಗ್ತದ ನಮ್ಮ ತ್ರಾಸು ನಮಗೆ.
ಹಾ,
ತಗೋ
ಹತ್ತು ರೂಪಾಯಿ
ಕೇಳಿದ್ಗಳೇ ಕೊಟ್ಟು ಕೊಟ್ಟ ಹಿಂಗಾಗಿ ನೋಡು ಮಾಮನ. ಇದ್ರಾಗ ಚಾ ಕುಡಿ, ನಾಷ್ಟಾ ಮಾಡು, ಹೊಳ್ಳಿ ರೊಕ್ಕ ತಾಯಿನ ಬ್ಯಾಂಕಿಗೆ ಇಡ್ಬೇಕು ನಾ.
ಹತ್ತು ರೂಪಾಯಿ ಒಳಗೆ ಮತ್ತೆ ಹೊಳ್ಳಿ ತಂದು ಕೊಡ್ಬೇಕ?
ಹ್ಞೂ ನಮ್ಮ ಬ್ಯಾಂಕ್ ಐತಪ್ಪ, Syndicate bank.
ಯಾವ ಬ್ಯಾಂಕ್? ಯಾವ್ದು
Syndicate bank
syndicate ಯಾವ್ದ?
ಅವ್ರ ಅಪೋಸಿಟ್ ನಿಂತಿಗಟ್ ನಾವು ಇದನ್ನ ಸಿಂಡಿಕೇಟ್ ಅಂತ ತೆಗ್ದಿ. ತಾರಪ್ಪ ತಾನಿ ಮನುಷ್ಯ ಸುಮಾರು ಇದ್ದಂಗತಿ ತಾ
ಹೇಗ ಚಾ ಕುಡಿತೀನಿ, ಕೊಡಂಗಿಲ್ಲ.
ತಾರ ನಿನ್ನ ಹಣ ಏತಲೆ ನಂದದು ಇದ್ದಾಡಿ ಹಳೆ.
ಸರಿ, ನಿನಗೆ ರೊಕ್ಕ ಬೇಕನ?
ಹ್ಞೂ ಬೇಕು, ನೀ ಹೇಳ್ದಂಗ ಮಾಡಕತ್ತೀನ.
ನಾ ಹೇಳ್ದಂಗೆ ಮಾಡ. ಅಲ್ಲಿ ಬಗ್ಗಿ ನಿಂದ್ರು. ರೊಕ್ಕ ಬೇಕಾ ಬೇಡ?
ಇಲ್ಲೇ
ಹಾಂ, ಇಲ್ಲೇ.
ನೀನು ಅವನೇ
ಹಾಂ,
ರೊಕ್ಕ ನಂದು, ನೀ ಬ್ಯಾಡ ಅಂತಿ ಬಿಡು ತಂಡ್ಯಾಗ ಕುಂತು.
ಬಗ್ಗೆ ನಿಂದ್ರಲೇ. ಹಾಂ, ಅಷ್ಟೇ ನಿಂದ್ರು, ಅಳಗ್ಯಾಡಬೇಡ.
ಹಲೋ, ಈಗೇನು ಓಡಿ ಬಂದು ಹಾರವ ಹೆಂಗ?
ನಾ ಎಲ್ಲಿಂದರೇ ಬರಲಕ್ಕ ನಿನಗೆ ರೊಕ್ಕ ಬೇಕಿಲ್ಲ?
ಅಲ್ಲ, ಮೊದಲರ್ ಹೇಳಿದ್ದಂದ್ರೆ ಗಾಡಿ ಕೈ ಕೊಟ್ರ ನಿಂದಿರ್ತೀನಿ.
ಅಲ್ಲಲೇ ನೀ
ಬರುದು ಬರ್ತಿ, ಸನ್ಯಾಕ ಬಂದುಗಳು ಸ್ವಲ್ಪ ಅವಾಜಾರ ಮಾಡು, ನಿಂತಲ್ಲೇ ಗಟ್ಟಿಗಾರ ನಿಂದ್ರ ಬಾ
ಹಾ.
ಬಾ ದೌಡ್ ಎಷ್ಟೊತ್ತು. ಅಯ್ಯ, ಇದ್ರ ಹಣ ಎತ್ತಲಿದು ಹಾರೋದು ಅಲ್ಲಿದು, ಬರೇ ಬಗ್ಗಿಸಿ ನೋಡಿ ಹೋಗುದಿದು. ಇಂತಿಂತಾವ್ ಗಂಟು ಬಿದ್ರ ನನ್ನ ಹಣೆ ಬರ ಎಂದುದ್ದಾರ ಆಗಿತ್ರಿ. ಹಾದವಾದಿ ಮನಿ ಮುಂದ ಹಳಕೋತ ಯಾತಕ, ಹಾದವಾದಿ ಮನಿ ಮುಂದ ಅಳಕೋತ ಯಾತಕ, ಹಾದವಾದಿ ಮನಿ ಮುಂದ ಅಳಕೋತ ಯಾತಕ, ಹತ್ತತ್ತ ಕಣ್ಣ ಗುಟ್ಟಿ ಬಿದ್ದಾವಲ್ಲರ ಗಲಕ, ಪಂಚಮಿ ಹಬ್ಬಕ್ಕ ಬಂದಿ ಹಾಲೆರ್ ಯಾಕಂತ, ಆ ಹಾಲಿನ ಬದಲಾಗಿ ಎರೆದೋಗ ನನ್ನ ರಕ್ತ, ಚಿಗುರಿದ ಬಳ್ಳಿ ಚೂಟಿ ನಡೆದೇನ ದಾಟಿ, ಚಿಗುರಿದ ಬಳ್ಳಿ ಚೂಟಿ ನಡೆದೇನ ದಾಟಿ, ಕೈಯಾಗ ಕೈ ಇಟ್ಟಿ ಈಗ ಯಾಕ ಮರೆತ ಬಿಟ್ಟಿ, ಮಾನಮ್ಮಿ ದಸರಾಕ ನೀ ಬನ್ನಿ ಕೊಡಲಾಕ.